Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತೇನಾಗುತ್ತೆ ನೋಡೋಣ ಬನ್ನಿ. ಈ ಕಡೆ ಮೀನಾ ಬಂದು ಸೂರ್ಯನ ಹತ್ರ ಹೇಳ್ತಾಳೆ, ನೋಡಿ ಅರುಣನ ಕನಕ ತುಂಬ ಪ್ರೀತಿಸ್ತಾ ಇದ್ದಾಳೆ, ನೀವು ಒಪ್ಪಿಗೆ ಕೊಡಿ, ಅವರಿಬ್ಬರು ಮದುವೆ ಆಗಲಿ ಅಂತ ಹೇಳಿದಾಗ, ನಾನಂತೂ ಒಪ್ಪಿಗೆ ಕೊಡಲ್ಲ. ಅಲ್ಲ, ನೀನು ಬುದ್ಧಿ ಹೇಳಬೇಕು ತಾನೆ, ಈ ಮದುವೆ ಆಗೋದು ಬೇಡ, ನಿಮ್ಮ ಭಾವ ಯಾರನ್ನು ತೋರಿಸ್ತಾರೋ ಅವ್ರನ್ನ ಮದುವೆ ಆಗು ಅಂತ ಹೇಳಿ ನೀನು ಬುದ್ಧಿ ಹೇಳಬೇಕು ಅಂತ ಹೇಳಿ ಸೂರ್ಯ ಕೋಪ ಮಾಡ್ಕೊಂಡು ಹೋಗ್ತಾನೆ. ಆಗ ಮೀನಾ ಅವನು ನೋಡಿಕೊಂಡು ಈ ಕಡೆ ಗ್ಯಾರೇಜ್ ಹತ್ರ ಬಂದಾಗ ಮೀನನ ಜೊತೆ ಅವ್ರ ತಮ್ಮನೂ ಬರ್ತಾನೆ. ಆಗ ಸೀದಾ ಬಂದು ಸೂರ್ಯನ ಹತ್ರ, ಬಾವ ನೀವು ಮಾಡ್ತಾ ಇರೋದು ಸರಿ ಇಲ್ಲ, ಅವಳು ತುಂಬ ಇಷ್ಟಪಡ್ತಾ ಇದ್ದಾಳೆ ತಾನೆ ಅರುಣನ್, ನೀವು ಒಪ್ಪಿಗೆ ಕೊಡಿ ಅಂತ ಹೇಳಿದಾಗ, ಇಲ್ಲ ಕಣೋ ನಾನಂತೂ ಒಪ್ಪೋದೇ ಇಲ್ಲ, ಹೋಗ್ರು ಅದೇನು ಮಾಡ್ತೀರಾ ಮಾಡ್ಕೊಳ್ರು ಅಂತ ಹೇಳಿ ಕೂಗಾಡ್ತಾ ಇರ್ತಾನೆ. ಈ ಕಡೆ ಕನಕ ಅರುಣನ ಹತ್ರ ಹೇಳ್ತಾ ಇರ್ತಾಳೆ, ನೋಡಿ ನಮ್ಮ ಭಾವ ಒಪ್ಪಲ್ಲ ಅಂದರೆ ನಾನಂತೂ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಮದುವೆ ಆಗಲ್ಲ ಅಂತಲೇ ಹೇಳ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಸೂರ್ಯ ಮದುವೆಗೆ ಒಪ್ಪಿಗೆ ಕೊಡ್ತಾನ ಇಲ್ವಾ, ಅವರಿಬ್ಬರು ಮದುವೆ ಆಗ್ತಾರಾ ಅಥವಾ ಮರ್ತೋಗ್ತಾರಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.